ಹೇಳಪ್ಪ, ನೀ ಅವ್ರಿಗೆ ಮನೆಯವ್ರು ಕರ್ಕೊಂಬಂದಿದ್ರಿ ರಕ್ತ ವಾಂತಿ ಅಂತ ಇಲ್ಲಿಗೆ ತೊಗೊಂಬಂದಿದ್ರಿ ನಮ್ಮ ಇಲ್ಲಿ ದವಾಖಾನೆಗೆ. ಮತ್ತು ಅವ್ರಿಗೆ ರಕ್ತ ವಾಂತಿದ್ದು ನಾವು ಔಷಧ ಅದು ಕೊಟ್ಟಿದ್ದೇವೆ ಒಂದು ಸ್ವಲ್ಪ, ಅದಕ್ಕೆ ಆರಾಮಾಯ್ತೇನಪ್ಪ? ಹಾಂ, ಆರಾಮ ಆಗಿದ್ದೇ ಇತ್ತಂದ್ರೆ ಹೇಳ್ರಿ, ಇಲ್ಲಿಕಂದ್ರೆ ಹೇಳಕ್ಕೆ ಹೋಗ್ಬೇಡ್ರಿ.
ಹಾಂ, ಆರಾಮ ಆಗ್ಯದ ರೀ.
ಸುಳ್ಳು ಯಾರಿಗೆ ಹೇಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಮುಂದಿನವ್ರಿಗೆ ಏನೈತಲ್ಲ, ನಮಗೆ ಒಂದು ಚಲೋ ಆಗ್ಬೇಕಂತ ನಮ್ದೊಂದು ಇದು ಐತಿ. ಆಗ್ಯದ್ರ ಆಗ್ಯದಲ್ಲ. ಅವ್ರ ಮಷಿನ್ ಏನೇನು ಹಾಕ್ಸಿದ್ರಪ್ಪ? ಅದು
ಹಾಕ್ಸಿದ್ರಿ, ಎಲ್ಲ ಹಾಕ್ಸಿದ್ರಿ, ಆರಾಮ ಆಗ್ಯದ.
ಎಲ್ಲೆಲ್ಲಿ ಹಾಕ್ಸಿದ್ರು? ಯಾವ ಯಾವ ಊರಾಗ ಒಯ್ದಿದ್ರು?
ಬಿಜಾಪುರ ಮುಧೋಳ.
ಎಲ್ಲಿ ಬಿಜಾಪುರ ಯಾವ ದವಾಖಾನೆಗೆ ಒಯ್ದಿದ್ರಿ?
ಬಿಜಾಪುರ.
ಬಿಜಾಪುರ ಸರ್ಕಾರ ದವಾಖಾನೆ.
ಸರ್ಕಾರ ದವಾಖಾನೆಗೆ. ಅವ್ರು ಏನಂದ್ರು ಅವಾಗ? ಏನಂದ್ರು ಅವರು? ರಕ್ತ ವಾಂತಿ ಬರ್ಲಾಕತ್ತಿದ್ದು, ಉಲ್ಟಿ ಮಾಡ್ಲಾಕತ್ತಿದ್ರು ಅವರು.
ಹ್ಞೂ.
ಏನಾರ ಹೆಸರು ಇಟ್ಟಿದ್ರೆ ಏನು ಬರೇ ರಕ್ತ ವಾಂತಿನೇ ಅಂದಿದ್ರು ಅವರು?
ಬ ರಕ್ತ ಅಂದೆ ಅಷ್ಟಂದೆ.
ಅಂದೇ ಇದ್ದಿದ್ರು. ಮತ್ತು ಏಳು ದಿವ್ಸಲಿಂದ ಅದು ವಾಂತಿ ಮಾಡ್ಕೊತಿದ್ರು ಅವರು. ಖರೆ ಇದ್ದಿದ್ದು ಹೇಳ್ರಿ, ಸುಳ್ಳು ಯಾರಿಗೆ ಹೇಳಕ್ ಹೋಗ್ಬೇಡ್ರಿ.
ಇದ್ದು ಸತ್ಯ ನೋಡೋಣ.
ಸುಳ್ಳು ಹೇಳಕ್ಕಿಸಿಂದ ಯಾರ್ದಾರ ಜೀವನ ಮತ್ತೆ ನಮ್ಮ ಯಾವಾರ ಇದಕ್ಕೂ ನಾವು ಕೊಡೋರ್ದೇವಿ. ನಿಮಗೆ ಸುಳ್ಳು ಇತ್ತಂದ್ರೆ ಹೇಳಕ್ ಹೋಗ್ಬೇಡ್ರಿ. ಖರೆ ಇದ್ದಿದ್ದು ಇದ್ದಕ್ಕಿಂದಂಗೆ ಹೇಳ್ರಿ. ಎಲ್ಲಿ ಇಲ್ಲ ಅದು ನೀವು ಒಯ್ದು ತೋರಿಸಿದ್ರಿ, ಅವ್ರು ನಗುವಂಥದ್ದು ಅಲ್ರಿ ಇದು. ಇದು ದುಃಖದ್ದೈತಿ ಇದು. ಅಕಸ್ಮಾತ್ ನನ್ನ ಬಲ್ಯಕ್ಕೆ ಒಂದು ಪೇಷಂಟ್ ಬಂದಿತ್ತು ಒಮ್ಮೆ, ರ ಆ ಮಷಿನ್ ಬಿಟ್ಟು ಕಿಸಿಂದ ರಕ್ತ ಕ್ಯಾನ್ಸರ್ ಅಂತ ಹೇಳಿದ್ರು. ಸಣ್ಣ ಮಗಳು ಹೋಯ್ತಪ್ಪ, ಜೀವ ಹೋಯ್ತು. ಏನು ಅಂಥದ್ದು ಆಗಬಾರ್ದಂತ ನಂದೊಂದು ಇದು ಐತಿ. ಅವರು ಕಾರ್ಕೊಳ್ಳೋದು ಎಷ್ಟು ಬರೀ ಹಾಗೆ ಕಾರ್ಕೊಳ್ಳೋದೆ, ರಕ್ತಾನೇ ಕಾರ್ಕೋತಿದ್ರೆ ಏನು ಊಟ ಮಾಡಿದ್ರೆ ನೀರನ್ನು ಬರ್ತಿತ್ತು ಅದ್ರಾಗ? ಏನು ಬರ್ತಿತ್ತು ಹೇಳ್ರಿ?
ರಕ್ತ ನೀರು ಎರಡು.
ಎರಡೂ ಬರ್ತಿತ್ತು.
ಹ್ಞೂ.
ರಕ್ತ ಬಂದಿದ್ದು ನೀವು ಕಂಡು ನೋಡಿರಿ ನೀವು?
ಹ್ಞೂ.
ನಮ್ಮ ಬಲ್ಯಾಕ ಒಂದು ಜರ ಫೋಟೋ ತೆಗೆದು ಕೊಟ್ಟಿದ್ರಲ್ಲ ಒಂದು.
ಹ್ಞೂ.
ಹಾಂ, ಮತ್ತು ಅದು ಅದರ್ದ ಅದೇ ಸ ಅದ್ರ ಸಲಾಗೆ ನಾವೇನಂತೀವಿ, ನಿಮ್ಮಂಥವ್ರು ಯಾರೇ ರಕ್ತ ಕಾರ್ಕೊಳಕತ್ತಿದ್ರು, ಏನಾರ ಕಾರ್ಕೊಳಕತ್ತಿದ್ರ ಅಂದ್ರೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಹೇಳ್ಕೊತೋರಿ. ನಾವೇನೈತಲ್ಲ, ನಾವು ಈ ಸದ್ಯ ನಮ್ಮ ಎಲ್ಲರಿಗೆ ನಾವು ತೋರಿಸೋ ಸಲುವಾಗಿ ಮಾಡ್ಲಾಕತ್ತೇವೆ. ವಿಡಿಯೋ ಮಾಡೋದನ್ನು ನಮ್ಮ ಮಜಾಕ್ ಸಲುವಾಗಿ, ನಮ್ಮ ಗಳಕಿ ಸಲುವಾಗಿ ಏನೂ ಮಾಡ್ಲಾಕತ್ತಿಲ್ಲ. ನಿಮ್ಮಂಥವ್ರು ಯಾರ್ಯಾರೇ ಒಬ್ಬರು ಒಬ್ರಿಗೊಬ್ರು ಹೇಳಿದ್ರಂದ್ರೆ ಅವ್ರ ಮುಂದಿನವ್ರಿಗೆ ಏನೈತಲ್ಲ ಒಂದು ಜರ ಅನುಕೂಲ ಅಲ್ಲಿ ಅಂತ ನಾವು ಮಾಡ್ಲಾಕತ್ತೇವೆ. ವಿಡಿಯೋ ಮಾಡೋದನ್ನು ಇದು ಇಲ್ಲಿದು ಏನಪ್ಪ?
ಕರೆಕ್ಟ್ ಅದ.
ಹಾಂ, ಮತ್ತು ನಿಮ್ಗೆ ಯಾರು ಫೋನ್ ಹಚ್ಚಿದ್ರ ನಿಮ್ಮ ಫೋನ್ ನಂಬರ್ ಹೇಳ್ರಿ. ಅವಾಗ ಹೆಚ್ಚಿಗೆ ಏನು ಮಾತಾಡಕ್ಕೆ ಬರೋದಿಲ್ಲೇನಪ್ಪ?
ಹ್ಞೂ ಹ್ಞೂ ಮಾತಾಡಲ್ಲ ರೀ ಅವ ಜಾಸ್ತಿ.
ಜಾಸ್ತಿ ಮಾತಾಡೋದಿಲ್ಲ. ನೀನು ಅವ್ರು ಕೂಡ ಕರ್ಕೊಂಬಂದಿದ್ರಲ್ಲ ಅವಾಗ ಕ ಕರ್ಕೊಂಬಂದಿದ್ರಿ ನೀವು.
ಹ್ಞೂ.
ಆರಾಮ ನಿಮಗಂತೂ ಆರಾಮ್ ಕಾಣಿಸ್ಲಾಕತ್ತಾರ?
ಆರಾಮ್ ಕಾಣ್ಸತ್ತದ.
ಒಂತಿ ಬಿಂತಿ ಏನೂ ಇಲ್ಲಲ್ಲ?
ಏನಿಲ್ಲ ರೀ.
ನಾವು ಕೊಟ್ಟು ಎಷ್ಟು ತಿಂಗಳಾಯ್ತು ಈಗ ಕೊಟ್ಟು?
ಎಷ್ಟು ತಿಂಗ್ಳು ಆಯ್ತಣ್ಣ?
ನಾಲ್ಕನೇ ತಿಂಗಳು ಚಲ್ತಿ ಐತಿ.
ಹಾಂ.
ಹ್ಞೂ.
ಏನು ಒಂದು ಸ್ವಲ್ಪ ನಾವು ಹೇಳಿದ್ದೆವು, ತೊಗರಿ ತಪ್ಪಲ ತಿನ್ನಿಸ್ ಅಂತ ಹೇಳಿದ್ದೇವೆ. ಏನು ನಾವು ಔಷಧನೂ ಕೊಟ್ಟಿದ್ದೇವೆ ನಿಮ್ಗೆ, ಹೆಂಗೆ ಹೆಂಗೆ ತಗೋ ಅಂತ ಕೊಟ್ಟಿದ್ದೇವೆ. ಅದರ್ಲಿಂದ ಆರಾಮಾಗೈತಲ್ಲ. ಅವ್ರ ಫೋನ್ ನಂಬರ್ ಏನಪ್ಪ? ನಿಮ್ಮ ಫೋನ್ ನಂಬರ್ ಹೇಳಪ್ಪ ಸಾಹೇಬ. ನಿನ್ನ ಹೆಸರೇನು?
ಹೇಳ್ರಿ ಮಲ್ಲಣ್ಣ.
ಹೆಸರೇನು ಹೇಳು. ಹಸನ್ ಏನು?
ಹೇಳ್ರಿ ಯಾಶಿನ್.
ಯಾ ಯಾ ಖರೆ ಇದ್ದಿದ್ದು ಹೇಳು, ಯಾಕಂದ್ರೆ ಅಲ್ಲಿ ಹೋಗಿ ಕಿಸಿಂದ ಇದು ಆಗಬಾರ್ದು, ಬ ಪ್ಯಾಪೆ ಮಾಡ್ಕೊಳ್ಳೋಂಥದ್ದಿಲ್ಲ.
ಕರೆನಾ. ನಾ
ಏನೈತಿ ಹೆಸರೇನು ಹೇಳಪ್ಪ.
ಹಸನ್.
ಹಸನ? ಹಸನ್, ನಿಮ್ಮ ಅಪ್ಪರ ಹೆಸರ?
ಮೂಲ ಸಾಬ್.
ಮೌಲಾ ಸಾಬ್. ಊರ?
ಹಾಂ, ರಬಕವಿ.
ರಬಕವಿ. ನಿಮ್ಮ ಊರು ರಬಕವಿ. ಮತ್ತು ಇಲ್ಲಿ ನಿಮ್ಗೆ ಬರಬೇಕಾದ್ರೆ ಯಾರು ಹೇಳಿದ್ರು? ನಿಮ್ಗೆ ಒಬ್ರಿಗೊಬ್ರು ಏನಾರು ಹೇಳಿದ್ರು ಇಲ್ಲಿ ಇಲ್ಲಿ ತೆಗಿತಾರ ಇವ್ರ ಮಾಮಾರು ಆರಾಮ ಆಗ್ತೈತೆ ಅಂತ ಯಾರು ಹೇಳಿದ್ರು?
ಹಾಂ.
ಹೇಳಿ ಇದು ಮಾಡಿದ್ರೆ ಏನ ಮೊದಲೇನ ಸುಮ್ಮ ಮುಗಮ್ ಬಂದಿದ್ರಿ?
ಇಲ್ಲ ಇಲ್ಲ ರೀ, ಕೇಳೇ ಕೇಳೇ ಮಾಡಿದ್ದೆ.
ಕೇಳಿದ್ರಿ? ಎಲ್ಲಿ ಕೇಳಿದ್ರಿ?
ಹಾಂ, ಅಲ್ಲೇ ರಬಕವಿ ಒಬ್ರು ತೋರ್ಸ್ಕೊಂಬಂದಿದ್ದು ಅವ್ರು ಹೇಳಿದರು.
ಹಾಂ, ಅವ್ರಿಗೇನು ಹಿಂಗೆ ಹಿಂಗೆ ಆಗ್ತೈತೇನು ಅವ್ರಿಗೆ?
ಅವ್ರು ಇಂತಲ್ಲಿ ಹೋಗ್ರಿ.
ಉಲ್ಟಿ ಅದು ಬರೋದು ಅದು ಇತ್ತು, ನಮ್ಮ ಮನ್ಯಾಗ ತೋರಿಸ್ಕೊಂಡು ಹೋದ್ರು. ರಬಕವಿ ಇಲ್ಲಿ ರಬಕವಿ ಏನು ತಾಲೂಕು ಐತೆ, ಜಿಲ್ಲಾ ಐತೆ, ಏನೈತೆ ಅದು?
ರಬಕವಿ ತಾಲೂಕೆಲ್ಲ.
ತಾಲೂಕು. ಜಿಲ್ಲಾ ಯಾವ್ದು ಬೀಳ್ತದೆ ನಿಮ್ಗೆ? ಬಾಗಲಕೋಟೆ ಜಿಲ್ಲಾ. ಇರುವಂಥ ಠಿಕಾಣ ಏನು ನಿಮ್ಮದು? ಅಲ್ಲಿ ಇರುವಂಥ ಊರಿನ ಓಣಿ ಹೆಸರು ಐತೆ ಏನು? ಬರೇ ರಬಕವಿ ಪೂರಾ ನೀವೇ ಇರ್ತೀರಿ?
ರಬಕವಿ, ಬರೇ ರಬಕವಿ ರೀ.
ಇಲ್ಲ, ಈ ಓಣಿ ಹೊಸ ಬಸ್ ಸ್ಟ್ಯಾಂಡ್ ಅಂತಾರೆ.
ಹೊಸ ಬಸ್ ಸ್ಟ್ಯಾಂಡ್ ಹತ್ರ. ಹ್ಞೂ.
ಅದಕ್ಕೆ ನಂಬರ ಬಿಂಬರ ಏನೂ ಇಲ್ಲ. ಓಣಿ ಹೆಸರು ಏನಾರ ಐತೇನು?
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ ರೀ.
ಇಲ್ಲ. ಮತ್ತು ನಿಮಗೇನು ಯಾರ್ಯಾರ ಫೋನ್ ಹಚ್ಚಿದ್ರ ಅಂದ್ರೆ ಅಕಸ್ಮಾತ ಒಬ್ರಿಗೊಬ್ರು ಹೇಳ್ರಿ.
ಹ್ಞೂ.
ಹೇಳಿ ಕಿಸಿಂದ ಏನೈತಲ್ಲ, ಮುಂದಿನವ್ರಿಗೇನು ಪಾಪ ಬಡವ್ರು ಇರ್ತಾರೆ. ನಾವೇನು ನಿಮ್ಗೇನು ದುಡ್ಡು ತೊಗೊಂಡೇವನಪ್ಪ, ಏನಾರು ತೊಗೊಂಡೇನು ತೊಗೊಂಡೇವನಪ್ಪ ನಿಮ್ಗೆ?
ಇಲ್ಲ ರೀ.
ಇದ್ದಿದ್ದು ಹೇಳ್ರಿ, ಖರೆ ಇದ್ದಿದ್ದು. ಯಾಕಂದ್ರೆ ನೀವೇನು ಒಂದು ಇಟ್ಟು ನಮಗೇನು ರೊಕ್ಕನೂ ಕೊಟ್ಟಿಲ್ಲ. ನಾವು ಹೇಳಿದ್ದು ಏಟು ಒಂದು ಬರೀ ಒಂದು ಭಾಳ ಆದ್ರೂ ಒಂದು ಮೂರು ನಾಲ್ಕು ನೂರು ರೂಪಾಯಿದಾಗ ಆರಾಮ ಮಾಡೇವಿ. ಇಲ್ಲಿಕಂದ್ರೆ ಇದೇ ಮೂವತ್ತರಿಂದ ನಲ್ವತ್ತು ಸಾವಿರ ಇದು ಆತಿತ್ತು. ಈಗೇನು ನಿಮ್ಗೆ ಆರಾಮಾಗಿದ್ದು ಮಂದಿಗೆ ಹೇಳ್ಕೊತ ಹೋರಿ. ಹಾಂ, ಇದು ಅವ್ರ ನಂಬರೇ ಹೇಳಿಲ್ಲಲ್ಲಪ್ಪ.
ಹೇಳಮ್.
ಈ ನಂಬರ ಇಲ್ಲೇ ಫೋನ್ ಬಿಟ್ಟು ಹೋಗ್ಯಾರಲ್ಲೋ ಇವರು, ಹೋದ್ರಲ್ಲ, ಹೋದ್ರೆ ಹೇಳೋಣಂತವ್ರಿಗೆ ನಂಬರ್ ಹೇಳ್ತೀನಿ ನೋಡಪ್ಪ. ಹೌದೇ, ರಕ್ತವಾಂತಿ ಚಿಕಿತ್ಸೆ ಮಾಡಿದವ್ರದ್ದು ನಂಬರ ಏನು?
ಹ್ಞೂ ಹ್ಞೂ ಹ್ಞೂ
Double nine zero two
ಹ್ಞೂ
five three zero seven one six. ಏನಪ್ಪ ಈ ನಂಬರ್ ಐತಿ.
ಹ್ಞೂ.
ಅವ್ರಿಗೆ ಏನಾರ ಹಂಗೆ ಏನಾರ ಒಬ್ರಿಗೊಬ್ಬರು ಹೆಲ್ಪ್ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಸ್ವಲ್ಪ ಕೇಳಿ ಕಿಸಿಂದ ನೀವು ಮಾಡ್ಕೋಬೋದು ಅಂತ ಹೇಳೋದು. ಎರಡು ಮಾತು ಹೇಳಿ ಕಿಸಿಂದ ಮುಗಿಸ್ತೇವೆ. ನಮಸ್ಕಾರ. ನಮ್ಮ ಭುಜಾವ್ರದ್ದು ಒಂದು ಚಾನಲ್ ಐತಿ, ಯೂಟ್ಯೂಬ್ ಚಾನಲ, ಅದ್ರಾಗ ನಾವು ಹಾಕಿರ್ತೇವೆ. ಯಾರರೇ ಏನಾರೇ ಹಂಗಿತ್ತಂದ್ರೆ ಪಾಪ ಬಡವ್ರು ಇರ್ತಾರೆ, ಏನು ಶ್ರೀಮಂತಿದ್ರು ಇದ್ರಲಕ್ಕ ಅವ್ರು ಹೋದ್ರು ಹೋಗ್ಲಕ್ಕ, ಬಡವ್ರು ಇದ್ದವ್ರಿಗೆ ಇಷ್ಟು ಹೇಳ್ರಿ. ನಾವೇನು ಅಷ್ಟೇನು ರೊಕ್ಕ ದುಡ್ಡು ತೊಗೊಳೋದಿಲ್ಲ ಅದಕ್ಕೆ. ಭಾಳ ಆದ್ರೆ ಮೂರರಿಂದ ನಾಲ್ಕುನೂರು ರೂಪಾಯಿದಾಗ ನಾವು ಕೆಲವೊಂದು ಮಂದಿಗೆ ಆರಾಮ ಮಾಡಿ ಕಿಸಿಂದ ಕಳಿಸಿದ್ದೇವೆ. ಹೇಳಿ ಕಿಸಿಂದ ನಾವು ಇಷ್ಟು ಮುಗಿಸ್ತೇವೆ. ನಮಸ್ಕಾರ.